ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlogs.
ಇವತ್ತು ಬೇಸನ್ ಉಂಡಿಯನ್ನು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೆ. ಈ ಬೇಸನ್ ಉಂಡಿ ಮಾಡೋದು ಭಾಳ ಸುಲಭ. ಗಡ್ಬಿಡಿ ಮಾಡ್ರೆ ಈ ಬೇಸನ್ ಉಂಡಿ ಲೈಕ್ ಬತ್ತಿಲ್ಲ, ಆದರೆ ಮಾಡೋದು ಮಾತ್ರ ಭಾರಿ ಸುಲಭ. ಹೆಂಗೆ ಮಾಡೋದಂದೇಳಿ ನೋಡುವ. ನಾನಿಲ್ಲ ಒಂದು ಎರಡೂವರೆ ಕಪ್ನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೆ. ಕಡಲೆ ಹಿಟ್ಟು ಇದು ಹುರ್ಗಡ್ಲೆ ಪುಡಿ ಅಲ್ಲ, ಕಡಲೆ ಹಿಟ್ಟು. ಕಡಲೆ ಹಿಟ್ಟಿತ್ತಲ್ಲ ಅದನ್ನೇ ನಾವೀಗ ಬಜ್ಜಿ ಬೋಂಡ ಮಾಡುತ್ತಲ್ಲ ಅದೇ ಹಿಟ್ಟನ್ನು ತಕೊಂಡು ಈ ರೀತಿ ಚಂದ ಮಾಡಿ ಹುರ್ಕಣ್ಕ. ಎಷ್ಟು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕಣ್ಕಿದ್ನ. ಇದು ಹುರುವತ್ತಿಗೆ ಎಂತಕ್ಕಂದರೆ ಅಷ್ಟು ಚಂದ ಹುರಿಕಿದೆ. ಎಷ್ಟು ಲೈಕ್ ಹುರ್ಕಂತಲ್ಲ ಅಷ್ಟು ಲೈಕ್ ಬೇಸನ್ ಉಂಡಿ ಬರ್ತತ್ತೆ. ಇದನ್ನು ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಆರು ನಾವು ಹುರ್ಕಂತ ಇಕ್ಕಣಕ. ಇದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಬಣ್ಣ ಚೇಂಜ್ ಆಗ್ತದೆ. ಅದಾದಮೇಲೆ ನಾವು ತಕೊಂಡಂಥ ತುಪ್ಪ ಒಂದು ಎರಡೂವರೆ ಕಪ್ಪಿನಷ್ಟು ಬೇಸನ್ನಿಗೆ ನಾನು ಇಲ್ಲ ಒಂದೂವರೆ ಕಪ್ಪಿನಷ್ಟು ತುಪ್ಪವನ್ನು ತಗೊಂಡಿದ್ದೆ. ತುಪ್ಪ ಜಾಸ್ತಿ ಬೇಕಾಗ್ತಿದ್ದಕ್ಕೆ, ಹಾಗೆ ತುಪ್ಪ ಹಾಕೋದ್ರಿಂದ ಭಾರಿ ಲೈಕ್ ಹತ್ತು ಕೂಡ. ಇದಕ್ಕೆ ನಾನು ಸಕ್ಕರೆ ಹಾಕದೆ ಬೆಲ್ಲದಲ್ಲಿ ಮಾಡ್ತಿದ್ದೆ ಈ ಉಂಡಿ. ಯಾಕಂದರೆ ಈಗೆಲ್ಲ ಸಕ್ಕರೆ ಶುಗರ್ ಅದು ಇದನ್ನು ಹೇಳಿ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಬೆಲ್ಲ ಹಾಕಿ ಮಾಡ್ತಿದ್ದೆ. ಇದು ಕೂಡ ಭಾರಿ ಲೈಕ್ ಬರ್ತದೆ ಬೆಲ್ಲ ಹಾಕೋದ್ರಿಂದ. ಇಲ್ಲಿ ನೀವು ನೋಡ್ತಿರ್ಬೋದು, ಇದನ್ನು ಹಿಂಗೆ ನಾವು ಕೈ ಬಿಡ್ದಿದ್ದಂಗೆ ಅದನ್ನು ಇದು ಮಾಡ್ತಾ ಇರ್ಕ. ಅದನ್ನು ತಳ ಹಿಡುಕ್ ಬಿಡುಕಾಗ ತಳ ಹಿಡುವುದಿಲ್ಲ. ಆದಷ್ಟು ನಾವು ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಹುರಿತಾ ಹುರಿತಾ ಬಂದರೆ ತುಪ್ಪ ಹಾಕಿದ ಮೇಲೂ ಕೂಡ ಒಂದು ಐದರಿಂದ ಆರು ಏಳು ನಿಮಿಷ ಆದರೂ ನಾವು ಇದನ್ನು ಹುರ್ಕಣ್ಕ. ಎಷ್ಟು ಚಂದ ಹುರಿತಲ್ಲ ಅಷ್ಟು ಚಂದ ಈ ಬೇಸನ್ ಉಂಡಿ ಬರ್ತತ್ತೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಗೋಡಂಬಿ ಹಾಕ್ತಿದ್ದೆ. ಬೇಕಾದ್ರೆ ದ್ರಾಕ್ಷಿ ಕೂಡ ಹೈಕೊಳ್ಳಕ್ಕ ಹೈಕೊಂಡ್ರೆ ಲೈಕ್ ಆತು. ನಾನಿಲ್ಲಿ ಬರೀ ಗೋಡಂಬಿ ಅಷ್ಟೇ ಹಾಕ್ತಿದ್ದೆ, ಮಕ್ಕಳಿಗೆ ದ್ರಾಕ್ಷಿ ಎಲ್ಲ ಇಷ್ಟ ಆತಿಲ್ಲ ಅಂಬಕ್ಕೋಸ್ಕರ ಹಾಕ್ತಿದ್ದೆ. ಅದು ಹಾಕಿದ ಮೇಲೆ ಈ ರೀತಿ ನೀಟಾಗಿ ಅದನ್ನು ಹುರ್ಕಣಕ. ಆ ತುಪ್ಪ ಅನ್ನೋದು ಏನಿತ್ತಲ್ಲ ಚಂದ ಹಿಡಿಕ ಇದಕ್ಕೆ ಎಲ್ಲ ಕಡೆ ಹಿಡ್ಕೊಂಡು ಅದು ಚಂದ ಬೆಂದ್ಕೊಂಡ್ರ ಮೇಲೆ ಈ ರೀತಿ ಒಂದು ತಟ್ಟಿಗೆ ಹಾಕಿ ಬೆಚ್ಚಿ ಅದು ಪೂರಾ ತಣ್ಣಗಾಯ್ಕ. ತಣ್ಣಗಾದ್ಮೇಲೆ ನಾವು ಬೆಲ್ಲ ಸೇರ್ಸಕ್ಕೆ. ಇದಕ್ಕೆ ಸ್ವಲ್ಪ ನಾನು ಪರಿಮಳಕ್ಕೆ ಏಲಕ್ಕಿ ಪುಡಿ ಹಾಕಿದೆ. ಅದ್ರ ಜೊತೆಗೆ ನಾನಿಲ್ಲ ಒಂದೂವರೆ ಕಪ್ಪಿನಷ್ಟು ಬೆಲ್ಲವನ್ನು ತಗೊಂಡಿದ್ದೆ. ಬೇಕಾದ್ರೆ ಸಿಹಿಗೆ ಹೆಂಗೆ ಬೇಕಾ ಹಂಗೆ ತಗೊಳ್ಲಕ್ಕ, ಸ್ವಲ್ಪ ಜಾಸ್ತಿ ಕೂಡ ತಗೊಳ್ಲಕ್ಕ. ನಾನಿಲ್ಲಿ ಒಂದು ಕರೆ ಕಪ್ ಸಾಕಂತ ಹೇಳಿ ತಗೊಂಡಿದ್ದೆ. ನಾನಿಲ್ಲಿ ಕಪ್ಪು ಬೆಲ್ಲ ತಗೊಂಡಿದ್ದೆ, ಪ್ಯೂರ್ ಬೆಲ್ಲ ತಗೊಂಡಿದ್ದೆ. ಹಂಗಾಗಿ ಈ ರೀತಿ ಆಗತ್ತೆ. ನಿಮ್ಗೆ ಬೇಕಾದ್ರೆ ಬಿಳಿ ಬೆಲ್ಲ ಕೂಡ ತಗೊಳ್ಲಕ್ಕ. ಬಿಳಿ ಬೆಲ್ಲ ತಗೊಂಡ್ರೆ ಬೇಸನ್ ಉಂಡಿ ಅದೇ ಥರ ಕಲರ್ ಬರ್ತತ್ತೆ. ಸ್ವಲ್ಪ ಕಪ್ಪು ಬೆಲ್ಲ ತಗೊಂಡ್ರೆ ಒಂಚೂರು ಕಲರ್ ಚೇಂಜ್ ಆತ್ತ ಅಷ್ಟೇ, ಬಿಟ್ಟರೆ ರುಚಿ ಬ ಎಲ್ಲ ತುಂಬ ಲೈಕ್ ಬರ್ತತ್ತೆ. ಸಕ್ಕರೆ ಹಾಕಿ ಮಾಡೋದಕ್ಕಿಂತ ಬೆಲ್ಲ ಹಾಕಿ ಮಾಡಿ ಕಾಣಿ, ಭಾರಿ ಲೈಕ್ ಐತಿ. ಇನ್ನೇನು ಇನ್ನೇನು ಹಬ್ಬ ಎಲ್ಲ ಸ್ಟಾರ್ಟ್ ಆಗ್ತೈತ್ತು, ಒಂದೊಂದೇ ಉಂಡಿಗಳು ಅದು ಇದು ಅಂತ ಹೇಳಿ ಮಾಡುತ್ತ ಇರುತ್ತೆ ಮನೆಗೆ. ನೋಡಿ, ಇದನ್ನು ಹಾಯ್ಕೊಂಡು ಈ ಬೆಲ್ಲ ಹಾಕ್ರ ಮೇಲೆ ನಾವು ಈ ರೀತಿ ಕೈಯಲ್ಲಿ ಲಾಯ್ಕ್ ಮಾಡಿ ನಾದ್ಕಣ್ಕ ಅದನ್ನ.
ಎಂತಕ್ಕಂದ್ರೆ ಬೆಲ್ಲ ಮತ್ತು ಆ ಕಡ್ಲಿ ಹಿಟ್ಟಿನ ನಾವೇನು ಮಾಡಿತ್ತಲ್ಲ ಅದು ಎರಡು ಒಟ್ಟಿಗೆ ಚಂದ ಬೈಂಡ್ ಐಕದ, ಒಟ್ಟು ಸೇರ್ಕಣ್ಕ. ಒಟ್ಟು ಸೇರಿದ್ರೆ ಮಾತ್ರ ನಾವು ಮಾಡೋದು ರುಚಿ ಲಾಯ್ಕ್ ಬಪ್ಪುದು. ಇದನ್ನೆಲ್ಲ ಯಾವ್ದೇ ರೀತಿ ನಾದ್ರ ಮೇಲೆ ಉಂಡೆ ಕಟ್ಟುದು. ಇದು ನಾನು ಮಾಡೋದು ಒಂದು ಎರಡೂವರೆ ಕಪ್ಪಿನ ಇದ್ರಲ್ಲ ಸುಮಾರು ಒಂದು ಇಪ್ಪತ್ತರವರೆಗೆ ಉಂಡೆ ಆಯ್ತು. ಭಾರಿ ಲೈಕ್ ಬಂದಿತ್ತು, ಮತ್ತು ಟೇಸ್ಟ್ ಕೂಡ ಹಾಗೆ ಲಾಯ್ಕ್ ಬಂದಿತ್ತು. ಒಂದು ಸರಿ ಟ್ರೈ ಮಾಡಿ. ಹಾಗೆ ನಾನು ಮಾಡ್ತಿರುವಂಥ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಮಾಡ್ತಿರುವಂಥ ರೆಸಿಪಿಗಳನ್ನ ಒಂದು ಸರಿ ಟ್ರೈ ಮಾಡಿ ಅದನ್ನ ಅದು ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ನಂಗೆ ತಿಳಿಸಿ. ನೀವು ನೋಡ್ತಿರ್ಬೋದು ಎಷ್ಟು ಚಂದ ಬಂದಿತ್ತಲ್ಲ, ಹಿಂಗೆ ಇದೇ ಥರ ಶೈನ್ ಕೂಡ ಆಗತ್ತೆ ನೀವು ಮಾಡೋದ್ರಿಂದ. ತುಪ್ಪ ಹಾಕಿಪ್ಪೋದ್ರಿಂದ. ತುಪ್ಪ ಕೆಲವರು ಬೇಸನ್ ಉಂಡೆ ಬೇರೆ ಬೇರೆ ರೀತಿಯಲ್ಲಿ ಮಾಡತ್ರ, ಇದು ಸುಲಭವಾಗಿ ಮಾಡ್ಲಕ್ಕ, ಬೇಗ ಬೇಗ ಮಾಡ್ಕೊಳ್ಲಕ್ಕ, ಎಲ್ಲರೂ ಕೂಡ ಯಾವುದೇ ಇದಿಲ್ಲದೆ ಕಷ್ಟ ಇಲ್ಲದೆ ಮಾಡ್ಕೊಂಬಂಥದ್ದು ಇದು. ಸ್ವಲ್ಪ ನಾವು ಹುರ್ಕೊಳ್ಳೋದಷ್ಟೇ ನಮ್ದು ಇಂಪಾರ್ಟೆಂಟ್, ಬಿಟ್ಟರೆ ಮತ್ತೆ ಅಂತ ಪಾಕ ಮಾಡ್ಕೊ ಅದು ಮಾಡ್ಕೊ ಇದು ಮಾಡ್ಕೊಂಡು ಹೇಳಿ ಅಂತ ಇಲ್ಲ. ಹಾಗಾಗಿ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಾನು ಮಾಡ್ತಿರುವಂಥ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching. ಮತ್ತೆ ಸಿಗ್ತೆ ಅಕ್ಕ.